Mummy
ತಿನ್ನತ್ತಾರ ನೀವ.
ಏ ಇಲ್ಲ ಇಲ್ಲ, ಟೇಸ್ಟ್ ಮಾಡೋಣ ಬರ್ರಿ.
pulao taste ಮಾಡಿಸೆ.
ಹ್ಞೂ ಸುಲ್ತಾನ್,
ಕಾಣಮ ನಾಲ್ಕು ಮ್ಯಾಕ್ಲಿಲ್ಲ ನಾ.
ಹ್ಮ್.
ಮಸ್ತ್,
ಮಸ್ತ್ ಆಗೈತಿ.
ಹಾ.
ಏಕ number.
ಏನ್ ಹಿಂಗ್?
ಸುಲ್ತಾನ, Hi friends,
Hi friends, welcome to Sahana Kairuchi. ಇವತ್ತೇನು ಮಾಡು ಮಮ್ಮಿ?
ಇವತ್ತ vegetable pulao ಮಾಡೋಣ ಇವತ್ತು.
ಮಾಡೋಣ.
ಹಾಂ, ಅದು ಮಸ್ತ್ ಆಕೈತಿ. ಅದಕ್ಕೆ ಹೆಂಗೆ ಮಾಡೋನು, ಏನೇನು ಬೇಕಂತ ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಇವತ್ತು ನೋಡಪ್ಪ, ಕುಕ್ಕರ್ನ್ಯಾಗ ಐದು ಐದು ನಿಮಿಷ ಒಳಗೆ ರೆಡಿ ಆಗಂತ pulao ಮಾಡಿ ತೋರ್ಸಿರತ್ತ ಫ್ರೆಂಡ್ಸಿಗೆ.
ಹ್ಞೂ ಹ್ಞೂ
ಅದು ಬಾ, ಈಗ ಕುಕ್ಕರ್ ಇಟ್ಕೊಂಡ್ಬಿಟ್ಟೇನಿ. ಈಗ ಅದು ಬಿಸಿ ಆಗೈತಿ, ಅದ್ರೊಳಗೆ ಈಗ ಎಣ್ಣೆ ಹಾಕೊಂಡ್ಬಿಡ್ತೇನೆ ನೋಡ.
ಹ್ಞೂ ಹಾಕು ಮಮ್ಮಿ.
ಹ್ಞೂ, ಈಗ ನೋಡಪ್ಪ, ಒಣ ಮೊಸಳಿ, pulao ಎಲೆ, ಜಾವಿತ್ರಿ, ಹೂವು, ಚಕ್ಕಿ, ದಾಲ್ಚಿನ್ನಿ, ಇದು
ಈಗೇನು ಹಾಕತ್ತಿ?
ಲವಂಗ.
ಲವಂಗ, ಅಡವಿ ಏಲಕ್ಕಿ, ಹಸಿರು ಏಲಕ್ಕಿ ಹಾಕೊಂಬಿಡ್ತೇನೆ ನೋಡಿ. ಬಿಸಿ ಆಗೈತೆ ಎಣ್ಣೆ, ಅದು ಹಾಕೊಂಬಿಡ್ತೇನೆ ನೋಡಿ. ಈಗ ನೋಡ, ಮಿಕ್ಸ್ ಮಾಡ್ಕೋತೇನೆ ಎಣ್ಣೆ ಆಗದ. ಈಗ ನೋಡಿದ ಮೂರು ಉಳ್ಳಾಗಡ್ಡಿ ನೋಡಪ್ಪ, ಇವು ಸಣ್ಣಗೆ ಹೆಚ್ಚಿಟ್ಕೊಂಡು
ಹ್ಞೂ ಹ್ಞೂ
ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಹ್ಞೂ
ಈಗ ನೋಡಪ್ಪ, ಅರ್ಧ ಸ್ಪೂನ್ ಅಷ್ಟು ಬ ಅರಿಶಿನ, ಒಂದು ಸ್ಪೂನ್ ಅಷ್ಟು ಖಾರ ಹಾಕೊಳತ್ತೇನೆ ನೋಡಿ ಸುಲ್ತಾನ್, ಒಂದೂವರೆ ಸ್ಪೂನ್ ಅಷ್ಟು ಖಾರ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ. ಈಗ ನೋಡಪ್ಪ, ಟಮಾಟೋನ ಹಾಕೊಳತ್ತೇನೆ. ಯಾವ ಟಮಾಟಿ ಇವು ಸಣ್ಣಗೆ ಹೆಚ್ಕೊಂಡೆ ನೋಡಿ, ಅದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ಸುಲ್ತಾನ.
ಹ್ಞೂ
ಈಗ ನೋಡ, ಟಮಾಟಿ ಉಳ್ಳಾಗಡ್ಡೆ ಎಲ್ಲ ಮೆತ್ತಗಾತೀಗ.
ಹಾಂ
ಅದರಿಂದ ಈಗ ವೆಜಿಟೇಬಲ್ ಹಾಕ್ಕೊಂಬಿಡ್ತೇನೆ ನೋಡಿ ನಾನು ಒಂದೊಂದು ಒಂದೊಂದು.
ಹ್ಞೂ
ಈಗ ಫಸ್ಟ್ ಬೀನ್ಸ್, ಒಂದು ಬಟ್ಲಷ್ಟು ಬೀನ್ಸ್, ಆಮ್ಯಾಗ ಆಲೂಗಡ್ಡೆ, ಸಣ್ಣ ಸಣ್ಣ ಆಲೂಗಡ್ಡೆ ಇವು, ನಾಲ್ಕಲಿಂತ್ರ ಐದು ಆಲೂಗಡ್ಡೆ ಇವು.
ಬೀನ್ಸ್. ಹಾಂ, ಆಲೂಗಡ್ಡೆ. ಹ್ಞೂ ಹಾಂ
ಆಮ್ಯಾಗ ಕ್ಯಾರೆಟ್,
ಹಾಂ
ಆಮ್ಯಾಗ ಒಂದು ಗೋಬಿ ನೋಡಪ್ಪ ಇದು.
ಗೋಬಿ.
ಹಾಂ, ಸ್ವಚ್ಛಾಗ ಸ್ವಚ್ಛ ಮಾಡಿ ಉಪ್ಪು ನೀರೊಳಗೆ ನೆನೆದಿಟ್ಟಿದ್ದೆ.
ಹ್ಞೂ
ಹುಳ ಪಳ ಏನೇ ಇದ್ರು ಮ್ಯಾಗ ಬರ್ತಾವ ಅಂತ ಹೇಳಿ ಅದನ್ನು ಹಾಕೊಳತ್ತೆ ನೋಡಿ.
ಹ್ಞೂ ಮತ್ತು ನಾವು ಹುಳ ಹಾಕೈತಿ.
ಇಲ್ಲ, ಹುಳ ಇಲ್ಲ. ಒಂದು ಕಪ್ಪಷ್ಟು ಬಟಾಣಿ, ಹಾಂ, ಅದನ್ನು ಹಾಕೊಂಡು ಹಸಿ ಬಟಾಣಿ ಅದನ್ನ ಈಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಪ್ಪ ಈಗ
ಬಟಾಣಿ, ಹಸಿ ಬಟಾಣಿ. ಹಾಂ, vegetable pulao.
Vegetable pulao. ಸುಲ್ತಾನ, ಈಗೆಲ್ಲ ನೋಡಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ.
ಹಾಂ ಹಾಂ
ನಾವು ವೆಜಿಟೇಬಲ್ ಭಾಳ ಆತನಲ್ಲ, ಮಸ್ತ್ ಆಕೈತಿ, ಮಸ್ತ್ ಆಕೈತಿ, ಮಸ್ತ್ ಆಕೈತಿ ನೋಡಿ.
ಭಾಳ ಆಗೈತಿ. ಏ ಅಂದ್ರೂ ಮಸ್ತ್ ಆಕೈತಿ,
ಎಷ್ಟು ಆಕೈತಿ ಅಷ್ಟು ಚಲೋ ಆಕೈತಿ.
ಮಸ್ತ್ ಆಕೈತಿ.
ಈಗ ಒಂದು ಕಪ್ ಮೊಸರು ಹಾಕೊಳತೇನೆ ನೋಡಪ್ಪ, ಗಟ್ಟಿಯಾದ ಮೊಸರು ಇದೆ, ಅದನ್ನ ಹಾಕೊಳತೇನೆ ನೋಡಿ.
ಹಾಂ ಹಾಂ ಮೊಸರು.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ ನೋಡಿ,
ಹ್ಞೂ
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೆ. ಆಮ್ಯಾಗ ಧನಿಯಾ ಪುಡಿ ಹಾಕೊಳತ್ತೇನೆ ಒಂದು ಸ್ಪೂನ್ ಅಷ್ಟು,
ಹ್ಞೂ
ಒಂದೂವರೆ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೊಳತ್ತೇನೆ.
ಹ್ಞೂ
ಆಮ್ಯಾಗ ಜೀರಾ ಪೌಡ್ರ್ ಒಂದು ಸ್ಪೂನ್ ಅಷ್ಟು.
ಹ್ಞೂ
ಆಮ್ಯಾಗ ಕಸ್ತೂರಿ ಮೆಂತೆ
ಹ್ಞೂ
ಅದನ್ನು ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ.
ಹ್ಞೂ ಹಾಕೊಂಬಿಡು ಮಮ್ಮಿ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಹಾಕೊಳತ್ತೇನೆ ನೋಡಪ್ಪ, ಕೊತ್ತಂಬರಿ ಹಾಕೊಳಕತ್ತೇನೆ,
ಯಾಕೋ ಸೈಜ್ ಗೊತ್ತು
ಪುದೀನ ಒಂದು ಸ್ವಲ್ಪ ಹಾಕೊಳತ್ತೇನೆ ನೋಡಿ ಸುಲ್ತಾನ, ಸ್ವಲ್ಪ ಐತದ ಹಾಕೊಂಬಿಡ್ತೇನೆ ನೋಡಿ.
ಹಳಸಿದ್ದ.
ಹಸಿಲ್ಲ ಅದು ಚಲೋ ಐತಿ. ಈಗೆಲ್ಲ ಇದನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ. ಹ್ಞೂ ಸುಲ್ತಾನ, ನಾವೀಗ ನೋಡಿ ಎರಡು ಗ್ಲಾಸ್ ಅಕ್ಕಿ ತೊಗೊಳಕತ್ತೀವಿ.
ಹಾಂ ಮಮ್ಮಿ.
ಒಂದು ಚರಿಗೆ ನೀರು ಹಾಕೊಳ್ತೇವೆ ನೋಡಿ, ಒಂದೂವರೆ ಚರಿಗೆ.
ಹಾಂ
ಎಲ್ಲದನ್ನು ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡಿ ಸುಲ್ತಾನ. ಈಗ ನೋಡಿ ನೀರು ಬಾಯ್ಲ್ ಆಗೈತಿ, ಗರಂ ಮಸಾಲೆ ಹಾಕೊಂಬಿಡ್ತೇನೆ ನೋಡಪ್ಪ ಒಂದು ಸ್ಪೂನ್ ಅಷ್ಟು ಹಾಕೊಂಡು ಇದನ್ನ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಈಗ ಅಕ್ಕಿ ತೊಳೆದು ಹಾಕೊಂಬಿಡ್ತೇನೆ ನೋಡಿ.
ಹಾಂ ಮಮ್ಮಿ. ಹ್ಞೂ ಹಾಕಿ. ಹ್ಞೂ ಹ್ಞೂ
ಈಗ ನೋಡಿ ಎರಡು ಗ್ಲಾಸ್ ಅಕ್ಕಿ ಅದಾವ, ತೊಳೆ ತೊಳೆದು ತೊಗೊಂಬರ್ತೇನೆ ನೋಡಿ.
ಹಾಂ ತೊಳಿ ಮಮ್ಮಿ.
ಈಗ ನೋಡಿ ನಾ ಅಕ್ಕಿ ತೊಳೆದು ತೊಗೊಂಬಿಟ್ಟೇನೆ, ಹಾಕೊಂಬಿಡ್ತೇನೆ ನೋಡಿ.
ಹ್ಞೂ ಹಾಕೊಂಬಿಡು ಹಗರ ಹಗರ.
ಸುಲ್ತಾನ ನೋಡಿ ಅಕ್ಕಿ ಹಾಕೊಂಡು ನಾನು ಅಕ್ಕಿ ಎಲ್ಲ ತೊಳಗೋಗ್ಯಾವು, ಎಲ್ಲ ಮಿಕ್ಸ್ ಮಾಡ್ಕೊಳತ್ತೆ ನೋಡಿ.
ಅಕ್ಕಿ ಕಾಣೋಲ್ಲಲ್ಲ ಮಮ್ಮಿ, ತಳಗೋಗ್ಯಾವ. ಹಾಂ
ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಮ್ಮೆ ನೋಡ್ಬಿಡ್ತೇನೆ ಖಾರ ಉಪ್ಪು ಹೆಂಗಾಗೈತೆ ಹೆಂಗಿಲ್ಲ ಅಂತೇಳಿ. ಎಲ್ಲ ಮುಚ್ಚಳ ಮುಚ್ಚಿ ಒಂದು ಸೀಟಿ ಮಾಡಿಸ್ಕೊಂಬಿಡಪ್ಪ, ಒಂದು ಸೀಟಿ ಸಾಕು.
ಹ್ಞೂ ಒಂದು ಸೀಟಿ.
ಹ್ಞೂ ಸುಲ್ತಾನ ನೋಡಪ್ಪ, ನಮ್ಗೆ ಕಂಪ್ಲೀಟ್ ಆಗಿ ರೆಡಿ ಆತು ಈಗ pulao.
ಹಾಂ ಮಮ್ಮಿ. ಹ್ಞೂ ತೆಗೆದು
ತೆಗೆದು ನೋಡೋಣ ಹೆಂಗಾಗೈತಿ. ವಾವ್, ಮಸ್ತ್ ಆಗೈತಿ ನೋಡ ಸುಲ್ತಾನ.
ವಾವ್.
ಸುಲ್ತಾನ ಈಗೆಲ್ಲ ಮಿಕ್ಸ್ ಮಾಡೋಣ ನೋಡ್.
ಹಾಂ ಮಮ್ಮಿ. ಹಾಂ
ನಮ್ಮ ಮನೆ ಗೆಸ್ಟ್ಗಳ
ಮಮ್ಮಿ
ಹಾಂ pulao ವಾಸನೆ ಅಲ್ಲಿ ಮಟ ಹೋಗೈತಿ.
ಎಷ್ಟು ಮಂದಿ ಕುಂತಾರ ನೋಡಲ್ಲ.
ಬಂದೆ ಪುಪ್ಪ ನಾವ.
pulao pulao ವಾಸನೆಗೆ ಬಂದ್ರಿ ನೀವೆಲ್ಲ.
ವಾಸನೆ ಅಲ್ಲಿ ಬಂದೈತಿ
ಹಾ, ಎಲ್ಲಾರು pulao
ಅಲ್ಲಿ
ಅಮ್ಮು
ವಾಸನೆ ಬಂದೇವಿ.
ಹೀರಮ್ಮ ಹೀರಮ್ pulao ವಾಸನೆ.
ನಾವ್ ಗೆಸ್ಟ್ ನೋಡ್ರಿ ಫ್ರೆಂಡ್ಸ್, ನಾವ್ ಕರ್ದೇ ಇಲ್ರಿ, ಗೆಸ್ಟ್ಗಳು ತಾವಾಗ್ಲೇ ಬಂದ್ಬಿಟ್ರ
ಏ ಹಾಯ್ ಮಾಡು.
ತಾಜ ಹಾಯ್ ಕರ್.
ವಾಸನೆಗೆ ಮೋಟು ಬಂದಂಗ.
ಎಲ್ಲಾ ಸುಳ್ರಿ, ಎಲ್ಲಾ ಸುಳ್ಳ.
ಏ ಎಲ್ಲಾ ಕರಿಯರಿ ಫ್ರೆಂಡ್ಸ್,
ಅದೇನ್ ಮಸಾಲೆ ಹಾಕ್ಯಾಳಲ್ರಿ, ಅದ್ರ ವಾಸನೆಲಿಂದ ಬಂದೇವಿ.
ಅದ್ರ ವಾಸನೆಗೆ ಬಂದಾರ ನೋಡ್ರಿ ಫ್ರೆಂಡ್ಸ್ ಅವರು.
ಅತ್ತೆ ಪಾತ ಕರಿ ಏನ್ ಮಾಡ್ತೀವಿ?
Sahana Kairuchi ಅದ ಹಂಗ ನಾ ಪುಪ್ಪು.
ಹಾ, ಮುತ್ತಿನಂತಮ್ಮ.
ಹೌದೌದವಾ, ಮುತ್ತಿನಂತ ಮಾತು ಮುತ್ತಿನಂತ ಮಾತು.
ಏ ಮಮ್ಮಿ ಮಮ್ಮಿ
ಏ ಇವ್ರು ಅಷ್ಟ ತಿನ್ನತ್ತಾರ ನೀವ
ಏ ಇಲ್ಲ ಇಲ್ಲ, ಟೇಸ್ಟ್ ಮಾಡೋಣ ಬರ್ರಿ.
pulao ಟೇಸ್ಟ್ ಮಾಡಿಸ.
ಎಲ್ಲಾರು
ಫಸ್ಟ್ ತಗೋರಿ ಪುಪ್ಪು.
ಹಾ ಹಾ, ಒಂದ ತಾಳ ತಾಟ ಒಳಗೆ
ಎಲ್ಲಾರು ಒಂದ ತಾಟೊಳಗ? ಏ ಇಲ್ವಾ, ನನಗೆ ಕುಕ್ಕರ್ ಬೇಕು, ಕುಕ್ಕರ್ ಬೇಕು ಪುಪ್ಪು, ನನಗೆ ಕುಕ್ಕರ್ ಬೇಕು.
ಏ ಹೀರಮ್ ಹೀರಮ್ ಮಾಡ್ತಾ ಫಸ್ಟ್ ಹೀರಮ್.
ಈರಮ್ಮ ಫಸ್ಟ್ ಈರಮ್ಗ ಇರ ನೋಡ್ಮ,
ಎಲ್ಲಾರು ಈಗಿನ ಕೈಲಿಂದ ತಿನ್ನೋದ?
ಲೈಕ್ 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 ಕರ್ ಲೈಕ್
ಸೂಪರ್ ಆಗೈತಿ
ಅಮ್ಮು ಅಮ್ಮು
ಕರ್
ಈರಮ್, ಸೂಪರ್.
ಏ ಪುಪ್ಪು,
ಲೈಕ್ ಕರ್ ಲೈಕ್
ಹಾ
ಎಲ್ಲಾರು ನಿನ್ ಕೈಲಿಂದ ತಿನ್ನೋದ?
ಲೈಕ್ ಕರ್.
ಇಲ್ಲ ಇಲ್ಲ ತಗೋರಿ.
हाँ यहाँ छोड़ दे, नहीं कर छोड़.
ಹ್ಮ್ ಈ
ಲೇಗೆ ಬರ್ತದೆ ಬರ್ತದೆ ನಾ ಬರ್ತದೆ. ನನ್ ಬಂದ ದಸರಿ ಲೇಗೆ ಲೇಗೆ ಲೈಲೆ.
ಒಂದ ತಾಟೊಳಗ ಒಲ್ಪ ಪುಪ್ಪು, ನಾನು ಜಗಳ ಆಡ್ತೀರಿ ನೀವು.
ಹ್ಞೂ
ಖಾಡ್ ಮಾ ನಾಲ್ಕು ನಾಲ್ಕು ಇಲ್ಲ
ಮಾ
ಹ್ಮ್
ಮಸ್ತ್,
ಮಸ್ತಾಗೈತಿ.
ಹಾ.
ಏಕ ನಂಬರ್.
ಹ್ಮ್ ಆಲೂಗಡ್ಡಿ
ಏನ್
ಮಸ್ತ್ ಆಗೈತೆ ನೋಡ.
ವಟಾಣಿ ಎಲ್ಲಾ ಮಸ್ತ್ ಬಾಯಾಗ ಚಲೋ ಮಸ್ತ್ ಅನ್ಸತೈತಿ.
ಬಾಯಾಗ.
ಒಂದೊಂದ ಬಾಯಾಗ ಬರತ್ತ ಆಲೂಗಡ್ಡಿ.
ಓ
ಮಮ್ಮಿ ಮಮ್ಮಿ ತೇರಾ ಡೈಲಾಗ್ ಮೀ.
ಏನ Sahana Kairuchi super ನೋಡ.
ಹ್ಮ್ ಮಸ್ತ್ ಆಗೈತಿ.
ಅಮೃತ.
ಇಲ್ಲೇ ಸಾಕ್ ಪ್ಲೇಟ್ ಇಡ.
ಏ ತಿನ್ಲಿ ಬಿಡ, ತಿನ್ಲಿ ಚಟ್ನಿ.
ಏ ಹೀರೋದಾಗತ್ತೆ ಖಾಲಿ. ನೋಡಿ ಫ್ರೆಂಡ್ಸ್, ನಾವು ಮಾಡಿದ್ದ pulao ನಿಮ್ಗೆ ಎಲ್ಲರಿಗೂ ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆಮೇಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಶೇರ್ ಮಾಡಿ.
ಲೈಕ್ ಮಾಡ್ರಿ ಫ್ರೆಂಡ್ಸ್, ಶೇರ್ ಮಾಡ್ರಿ ಫ್ರೆಂಡ್ಸ್, ಆದಷ್ಟು ಆದಷ್ಟು ಶೇರ್ ಮಾಡಿ.